ಹಾಯ್ ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಂಹಿತಾ ಸಂಪ್ರೀತ್ ಭಾವನಾತ್ಮಕ ಪ್ರೇಮಕಥೆ ಭಾಗ 20. ನಾನು ನಿಮ್ಮನ್ನು ನೋಡೋಕೆ ನಿಮ್ಮನೆಗೆ ಬರ್ಬೋದಾ? ನಿಜ ಹೇಳ್ಬೇಕಾ ಹಿತಾ, ನೀನು ಬಂದ್ರೆ ನಂಗೆ ತುಂಬಾ ಉಪಕಾರ ಆಗುತ್ತೆ. ಇಲ್ಲೇ ನನ್ನತ್ರ ಒಂದು ಚೇರ್ ಹಾಕಿ ಕೂತ್ಕೋ. ಅವನ ಕತ್ತು ಹಣೆ ಮುಟ್ಟಿ ನೋಡಿದಳು. ಅವನಿಗೆ ಈಗಲೂ ಜ್ವರ ಬರುತ್ತಿತ್ತು. ಮೈ ಕೆಂಡದಂತೆ ಸುಡುತ್ತಿತ್ತು. ಮೆಡಿಸಿನ್ ತಗೊಂಡು ಎಷ್ಟೊತ್ತಾಯಿತು? ವಿಚಾರಿಸಿದಳು ಅವನನ್ನು. ಪ್ರೀತ್ಗೆ ಅಡಿಗೆ ಮಾಡಿಕೊಡಲು ಯಾರೂ ಇರಲಿಲ್ಲವಲ್ಲ, ಆದ್ದರಿಂದ ಅವನು ಊರಿಗೆ ಕರೆ ಮಾಡಿ ಅಪ್ಪಾ, ನಂಗೆ ಜ್ವರ ಬರ್ತಾ ಇದೆ. ಸಾಧ್ಯ ಆದ್ರೆ ಅಮ್ಮನ್ನ ಅಥವಾ ಲಹರಿನ ಬೆಂಗಳೂರಿಗೆ ಕಳಿಸಿಕೊಡ್ತೀರಾ? ಸಂಜೀವ್ ಅವರು ಆಯ್ತು ಕಳಿಸಿಕೊಡುತ್ತೇನೆ ಎಂದು ಒಪ್ಪಿಕೊಂಡಿದ್ದರು. ಆದರೆ ಯಾರೂ ಬಂದಿರಲಿಲ್ಲ. ಸಂಜೀವ್ ಅವರು ಒಂದು ಪ್ಲಾನ್ ಮಾಡಿಕೊಂಡರು. ತಾವು ಪತ್ನಿ ಅಥವಾ ಮಗಳನ್ನು ಕಳಿಸುವ ಬದಲು ಆ ಹುಡುಗಿಯನ್ನು ಕಳಿಸಿದರೆ ಹೇಗೆ? ಇಂತಹ ಸಂದರ್ಭದಲ್ಲಿ ಅವರು ಹತ್ತಿರವಾಗುವುದು ಆದ್ದರಿಂದ ಹುಡುಗಿಯ ತಂದೆಗೆ ಕರೆ ಮಾಡಿ ವಿಚಾರಿಸಿಕೊಂಡರು. ಏನಿಲ್ಲ, ಅದು ನಿಮ್ಮ ಮಗಳನ್ನು ಬೆಂಗಳೂರಲ್ಲಿರುವ ಅವಳ ಕಸಿನ್ ಮನೆಗೆ ಕಳಿಸಿಕೊಡೋಕಾಗುತ್ತಾ ಅಂತ. ನನ್ನ ಮಗನಿಗೆ ಮೈ ಹುಷಾರಿಲ್ಲ, ಸ್ವಲ್ಪ ಕೋಲ್ಡ್ ಫೀವರ್ ಇದೆ. ಒಂದೆರಡು ದಿನ ಅವನ ಶುಶ್ರೂಷೆ ಮಾಡಬೇಕಾಗಿತ್ತು. ಹೇಗೂ ನಿಮ್ಮ ಮಗಳ ಕಸಿನ್ ಮನೆ ಅಲ್ಲೇ ಪಕ್ಕನೇ ಇದೆಯಲ್ಲ, ಒಂದೆರಡು ದಿನ ಹೋಗಿ ನಿಮ್ಮ ಮಗಳಿಗೆ ಕಸಿನ್ ಮನೆಯಲ್ಲಿ ಇರೋಕಾಗುತ್ತಾ ಅಂತ ವಿಚಾರಿಸಿಕೊಳ್ಳಿ. ಆಗುತ್ತೆ ಅಂದ್ರೆ ಕಳಿಸಿಕೊಡಿ. ಇದರಿಂದ ಹುಡುಗರು ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳೋಕೆ ತುಂಬಾ ಸುಲಭ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಹುಡುಗಿಯ ತಂದೆಗೆ ರೋಗಿ ಬಯಸಿದ್ದು ಹಾಲು, ವೈದ್ಯ ಕೊಟ್ಟದ್ದು ಹಾಲು ಅನ್ನ ಎಂಬಂತಾಗಿತ್ತು. ನನ್ ಮಗಳಲ್ಲಿ ಕೇಳೋದೇ ಬೇಡ. ಅವಳಿಗೆ ಬಿ.ಎಡ್ ಎಕ್ಸಾಮ್ ಮುಗೀತು. ಈಗವಳು ಹೇಗೂ ಆರಾಮವಾಗೇ ಇದ್ದಾಳೆ. ಅವಳು ಒಂದ್ಸತಿ ಬೆಂಗಳೂರಿಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ಲು. ಇವತ್ತು ರಾತ್ರಿನೇ ಬಸ್ಗೆ ಕಳಿಸಿಕೊಡ್ತೀನಿ. ನಾಳೆ ಬೆಳಿಗ್ಗೆ ಅಲ್ಲಿರ್ತಾಳೆ. ಅವರು ತುಂಬಾ ಸಂತೋಷದಿಂದಲೇ ಒಪ್ಪಿಕೊಂಡಿದ್ದರು. ಹೇಳಿದಂತೆ ರಾತ್ರಿ ಬಸ್ಸಿಗೆ ಮಗಳನ್ನು ಕಳಿಸಿಕೊಟ್ಟಿದ್ದರು ಬೆಂಗಳೂರಿಗೆ. ಮರುದಿನ ಬೆಳಗ್ಗೆ ನೀತಾ ಅವಳ ಕಸಿನ್ ಮನೆಗೆ ಬಂದಿದ್ದಳು. ಇತ್ತ ಹಿತಾಗೆ ಹಾಸ್ಟೆಲ್ ಸೇರಿದ ಬಳಿಕ ಆಕರ್ಷ್ನ ತೊಂದರೆಯಿಂದ ಪಾರಾಗಿದ್ದಳು. ಪ್ರೀತ್ ಕಳಿಸಿದ ದುಡ್ಡು ಅವಳ ಅಕೌಂಟಿಗೆ ಬಂದಿತ್ತು. ಅದನ್ನು ಅವಳು ಅವನಿಗೆ ತಿಳಿಸಬೇಕಾಗಿತ್ತು. ಆದ್ದರಿಂದ ಪ್ರೀತ್ಗೆ ಕರೆ ಮಾಡಿದ್ದಳು. ಎರಡು ಬಾರಿ ಕರೆ ಮಾಡಿದರೂ ಅವನು ಕರೆ ಸ್ವೀಕರಿಸಿರಲಿಲ್ಲ. ಮೂರನೇ ಬಾರಿ ಕರೆ ಮಾಡಿದಾಗ ಅವನು ಕರೆ ಸ್ವೀಕರಿಸಿದ್ದ. ಅವನ ಸ್ವರ ಕೇಳುತ್ತಲೇ ಅವಳಿಗೆ ಅರಿವಾಗಿತ್ತು ಅವನಿಗೆ ಹುಷಾರಿಲ್ಲ, ಕೋಲ್ಡ್ ಆಗಿದೆ ಎಂದು. ನಿಮ್ಗೆ ಹುಷಾರಿಲ್ವಾ? ಏನಾಗ್ತಿದೆ? ಕೋಲ್ಡಾ? ಯಾವಾಗಿಂದ? ಡಾಕ್ಟರ್ ಹತ್ರ ಹೋದ್ರಾ? ಮೆಡಿಸಿನ್ ತಗೊಂಡ್ರಾ? ಊಟಕ್ಕೆ ಏನ್ಮಾಡ್ತಿದ್ದೀರಾ? ಪ್ರಶ್ನೆಯ ಮೇಲೆ ಪ್ರಶ್ನೆಗಳನ್ನು ಕೇಳಿ ಅವನನ್ನು ವಿಚಾರಿಸಿಕೊಂಡಳು. ಹೌದು ಹಿತಾ. ನಂಗೆ ಕೋಲ್ಡ್ ಆಗಿದೆ, ಫೀವರ್ ಬರ್ತಾ ಇದೆ. ಗಂಟಲು ನೋವಿದೆ. ಅಪ್ಪಂಗೆ ಕರೆ ಮಾಡಿ ಅಮ್ಮನ್ನ ಅಥವಾ ತಂಗೀನ ಕಳಿಸಿಕೊಡೋಕೆ ಹೇಳಿದೀನಿ. ಅವರು ಬರ್ತೀನಿ ಅಂದ್ರು ಬಂದಿಲ್ಲ. ನಾಳೆ ಬರ್ತಾರೇನೋ ನೋಡ್ಬೇಕು. ನಂಗೇನೂ ಸೇರ್ತಾ ಇಲ್ಲ. ಡಾಕ್ಟರ್ ಹತ್ರ ಹೋಗಿ ಮೆಡಿಸಿನ್ ತಗೊಂಡು ಬಂದಿದೀನಿ.
ಮೆಡಿಸಿನ್ ತಗೋತಾ ಇದೀನಿ. ಮತ್ತೆ ನೀನು ಹೇಗಿದ್ದೀಯಾ? ನಾಳೆ ನಿಂಗೆ ರಜಾ ಅಲ್ವಾ? ನೀನ್ಯಾಕೆ ಕರೆ ಮಾಡಿದ್ದು? ಅದು, ನೀವು ಹಾಕಿರೋ ದುಡ್ಡು ಸಿಕ್ಕಿದೆ ಅಂತ ಹೇಳೋಕೆ ನಾನ್ ಕರೆ ಮಾಡಿದ್ದು. ಪವಿತ್ರ ಕೊಟ್ಟ ದುಡ್ಡು ಅವಳಿಗೆ ರಿಟರ್ನ್ ಮಾಡ್ದೆ, ಅಮ್ಮಂಗೂ ರಿಟರ್ನ್ ಮಾಡಿದೀನಿ. Once again thanks. ಅದು ಮತ್ತೆ. ಅವಳೇನೋ ಹೇಳಬೇಕೆಂದುಕೊಂಡಿದ್ದಾಳೆ, ಆದರೆ ಸಂಕೋಚ ಪಡುತ್ತಿದ್ದಾಳೆ ಎಂದು ಅರಿವಾಯಿತು ಪ್ರೀತ್ಗೆ. ಏನ್ ಹಿತಾ? ಏನೋ ಹೇಳ್ಬೇಕು ಅಂತಿದ್ದೀಯಲ್ಲ, ಧೈರ್ಯವಾಗಿ ಹೇಳು. ಅದಕ್ಕೆ ಯಾಕೆ ಸಂಕೋಚ ಪಟ್ಕೋತೀಯಾ? ಅದು, ಈಗ ಸಂಜೆ 6:30 ಗಂಟೆ ಆಯ್ತು. ನಾನು ನಿಮ್ಮನ್ನು ನೋಡೋಕೆ ನಿಮ್ಮನೆಗೆ ಬರ್ಬೋದಾ ಅಂತ ಕೇಳೋಕೆ. ಬಂದ್ರೆ ನಿಮ್ಗೇನೂ ತೊಂದ್ರೆ ಇಲ್ಲ ತಾನೇ? ಸಂಕೋಚದಿಂದಲೇ ಅವನಲ್ಲಿ ವಿಚಾರಿಸಿಕೊಂಡಳು. ನಿಜ ಹೇಳ್ಬೇಕಾ ಹಿತಾ, ನೀನು ಬಂದ್ರೆ ನಂಗೆ ತುಂಬಾ ಉಪಕಾರ ಆಗುತ್ತೆ ಹಿತಾ. ನೀನು ಬರ್ಬೇಕಾ ಅಂತ ಕೇಳೋದೇ ಬೇಡ. ನಿನ್ನ ನಾನು ಮನೆಯಿಂದ ಹೊರಗೆ ಕಳ್ಸಿಲ್ಲ. ನೀನಾಗೇ ಹೋಗಿದ್ದು. ನೀನಾಗೇ ಯಾವತ್ತು ಬರ್ತೀನಿ ಅಂತ ಹೇಳ್ತೀಯೋ ಅಂತ ಕಾಯ್ತಾ ಇದ್ದೆ. ನೀನು ಅದಕ್ಕೆ ನನ್ನತ್ರ ಕೇಳೋದೇನೂ ಬೇಡ. ಈಗ್ಲೇ ಬಾ. ನಿನ್ನತ್ರ ದುಡ್ಡಿದ್ಯಾ? ನಂಗೆ ಏನೂ ಸೇರ್ತಾ ಇಲ್ಲ. ಬರ್ತಾ ದಾರೀಲಿ ಕಾಫಿ ಪೌಡರ್, ಹಾಲು, ಅರ್ಧ ಕೆಜಿ ಮೂಸಂಬಿ ಹಣ್ಣು ತಗೊಂಡ್ ಬಾ. ಊಟ ಸೇರ್ತಾ ಇಲ್ಲ, ಹಣ್ಣಾದ್ರೂ ಸೇರುತ್ತೇನೋ ನೋಡೋಣ. ಅವನ ಮಾತು ಕೇಳಿ ಅವಳ ಮುಖ ಮೊರದಗಲವಾಯಿತು. ಅವನ ಮನೆಗೂ ಅವಳ ಕಾಲೇಜ್ ಹಾಸ್ಟೆಲ್ಗೂ ತುಂಬಾ ದೂರವೇನೂ ಇರಲಿಲ್ಲ. 3.5 ಕಿಲೋಮೀಟರುಗಳಷ್ಟಿತ್ತಷ್ಟೆ. ತಕ್ಷಣವೇ ತನ್ನ ಪುಸ್ತಕಗಳನ್ನು ಮತ್ತು ಡ್ರೆಸ್ಸನ್ನು ಬ್ಯಾಗಲ್ಲಿ ಹಾಕಿಕೊಂಡು ಆಟೋ ಮಾಡಿಕೊಂಡು ಹೊರಟಳು ಹಿತಾ. ಪ್ರೀತ್ ಅವಳ ಕಷ್ಟಕಾಲಕ್ಕೆ ಎಲ್ಲಾ ಸಹಾಯ ಮಾಡಿದ್ದ. ಈಗ ಅವಳ ಸಹಾಯ ಅವನಿಗೆ ಬೇಕಾಗಿತ್ತು. ಅದನ್ನು ಅವಳು ಚೆನ್ನಾಗಿ ಅರಿತುಕೊಂಡಿದ್ದಳು. ಹಿತಾ ಬರುತ್ತಾ ದಾರಿಯಲ್ಲಿ ಅವನು ಹೇಳಿದ ಸಾಮಾನುಗಳೊಂದಿಗೆ ಮೂಸಂಬಿ ಹಣ್ಣನ್ನು ಖರೀದಿಸುವುದು ಮರೆಯಲಿಲ್ಲ. ಅವಳು ಮನೆಗೆ ಬಂದು ಕರಗಂಟೆಯೊತ್ತಿದಾಗ ಅವನು ಬಾಗಿಲು ತೆರೆದಿದ್ದ. ಅವನಿಗೆ ತುಂಬಾ ಸುಸ್ತಾಗುತ್ತಿತ್ತು. ಹಣ್ಣು ತಂದಿದೀನಿ, ತೊಳೆ ಬಿಡಿಸಿಕೊಡ್ಲಾ? ಕೇಳಿದಳು. ಹಿತಾ, ನಂಗೆ ಒಂದು ಲೋಟ ಮೂಸಂಬಿ ಜ್ಯೂಸ್ ಮಾಡಿ ಕೊಡ್ತೀಯಾ? ಯಾಕೋ ಹಣ್ಣು ತಿನ್ನೋಕೆ ಬೇಡ ಅನ್ನಿಸ್ತಾ ಇದೆ. ಬಂದ ತಕ್ಷಣವೇ ಅವನಿಗೆ ಮೂಸಂಬಿ ಹಣ್ಣಿನ ಜ್ಯೂಸ್ ಮಾಡಿ ಕೊಟ್ಟಳು. ಅವನು ಜ್ಯೂಸ್ ಕುಡಿದಿದ್ದ. ಸಾಮಾನ್ಯವಾಗಿ ಅಸೌಖ್ಯತೆಯಿದ್ದಾಗ ಯಾರಾದರೂ ತಮ್ಮ ಬಳಿ ಇದ್ದರೆ ಉತ್ತಮ ಎಂದು ಎನಿಸುವುದು ಮನುಷ್ಯನ ಸ್ವಭಾವ. ಅವನೂ ಅದಕ್ಕೆ ಹೊರತಾಗಿರಲಿಲ್ಲ. ಹಿತಾ ಬಂದಿದ್ದು ಅವನಿಗೆ ಎಷ್ಟೋ ಸಮಾಧಾನವಾಗಿತ್ತು. ಅವಳು ರಾತ್ರಿಗೂ ಉಳಿದುಕೊಳ್ಳುವಂತೆ ಬಂದಿದ್ದು ನೋಡಿ ಅವನು, ಅದೆಷ್ಟು ಚೆನ್ನಾಗಿ ನನ್ನ ಅರ್ಥ ಮಾಡಿಕೊಂಡಿದ್ದೀಯಾ. ನಂಗೂ ಯಾರಾದ್ರೂ ಜೊತೆಗೆ ಇದ್ರೆ ಅನುಕೂಲ ಅಂತ ಅನ್ನಿಸ್ತಾ ಇತ್ತು. ಯಾಕೋ ವಿಪರೀತ ಸುಸ್ತು. ಹೋಟೆಲ್ ಊಟ ಮಾಡೋಕೆ ಆಗ್ತಿಲ್ಲ. ಅಲ್ಲಿಂದ ತಂದುಕೊಡುವವರು ಯಾರೂ ಇಲ್ಲ. ಅಪ್ಪಂಗೆ ಮೊನ್ನೆ ಕಾಲ್ ಮಾಡಿ ಅಮ್ಮನ್ನ ಅಥವಾ ಲಹರಿನ ಕಳಿಸೋಕೆ ಹೇಳಿದ್ರೂ ಮನೆಯಿಂದ ಯಾರೂ ಬಂದಿಲ್ಲ. ನೀನು ಇವತ್ತು ಬಂದಿದ್ದಕ್ಕೆ ತುಂಬಾ thanks. ಅವಳು ಅಡಿಗೆ ಮನೆ ನೋಡಿದಳು. ಅವಳು ಹೋದ ಮೇಲೆ ಅಡಿಗೆ ಮಾಡಿದಂತೆ ಇರಲಿಲ್ಲ ಅಲ್ಲಿ. ಹಿತಾ ತಾನು ಬರುವಾಗ ತಂದ ಹಾಲನ್ನು ಕಾಯಲು ಇಟ್ಟಿದ್ದಳು. ಅವನು ಮತ್ತೆ ಕರೆದಿದ್ದ ಅವಳನ್ನ. ಏನ್ಮಾಡ್ತಿದ್ದೀಯಾ? ಇಲ್ಲೇ ನನ್ನತ್ರ ಒಂದು ಚೇರ್ ಹಾಕಿ ಕೂತ್ಕೊ. ಹಾಲು ಕಾಯೋಕೆ ಇಟ್ಟಿದೀನಿ, 5 ನಿಮಿಷ ಬಂದೆ. ಬಳಿಕ ಅವನು ಹೇಳಿದಂತೆ ಮಾಡಿದಳು. ಅವನ ಕತ್ತು, ಹಣೆ ಮುಟ್ಟಿ ನೋಡಿದಳು. ಅವನಿಗೆ ಈಗಲೂ ಜ್ವರ ಬರುತ್ತಿತ್ತು. ಮೈ ಕೆಂಡದಂಗೆ ಸುಡ್ತಾ ಇದೆ. ಮೆಡಿಸಿನ್ ತಗೊಂಡು ಎಷ್ಟೊತ್ತಾಯಿತು?
ಇದುವರೆಗೂ ಅವನನ್ನು ನೋಡಿಕೊಳ್ಳುವವರು ಯಾರೂ ಇರಲಿಲ್ಲವಲ್ಲ. ಮಧ್ಯಾಹ್ನ 1 ಗಂಟೆಗೆ ತಗೊಂಡಿದ್ದು. 6 ಅವರ್ಸ್ ಆಯ್ತಲ್ಲ. ಮೆಡಿಸಿನ್ ಪವರ್ ಕಡಿಮೆ ಆಗಿದೆ. ಅದಕ್ಕೆ ಜ್ವರ ಬರ್ತಾ ಇದೆ ಹೇಳಿದ. ಫುಡ್ ತಗೊಳ್ದೆ ಮೆಡಿಸಿನ್ ತಗೊಂಡ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ. ಅವನಿಗೊಂದು ಆಪಲ್ ಕಟ್ ಮಾಡಿ ಕೊಟ್ಟಳು. ಬಳಿಕ ಟ್ಯಾಬ್ಲೆಟ್ ಕೊಟ್ಟಳು. ಅವನ ಹಣೆಗೆ ತಣ್ಣೀರ ಪಟ್ಟಿ ಇಟ್ಟಳು. ಹಿತಾ, ನೀನು ಬಂದಿದ್ದೇ ಬಂದಿದ್ದು. ಅರ್ಧ ಜ್ವರ ಬಿಟ್ಹೋದಂಗೆ ಅನ್ನಿಸ್ತಾ ಇದೆ. ನಂಗೆ ಜ್ವರ ಬಂದಾಗಿಂದ ನೀನು ಹತ್ರ ಇದ್ರೆ ಚೆನ್ನಾಗಿತ್ತು ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತಾ ಇತ್ತು. ಅದ್ಹೇಗೆ ನಿಂಗೆ ಗೊತ್ತಾಯ್ತೋ ಗೊತ್ತಿಲ್ಲ. ಅವನು ಹಾಯಾಗಿ ಮಲಗಿಕೊಂಡ. ಅವಳು ಅವನ ಪಕ್ಕದಲ್ಲಿ ಕುಳಿತು ತಣ್ಣೀರ ಪಟ್ಟಿ ಇಡುತ್ತಲೇ ಇದ್ದಳು. ಸ್ವಲ್ಪ ಹೊತ್ತಿನ ಬಳಿಕ ಅವನಿಗೆ ಜ್ವರ ಬಿಟ್ಟಿತ್ತು. ಅಂದೊಮ್ಮೆ ಅವಳಿಗೆ ಜ್ವರ ಬಂದಿದ್ದಾಗ ಅವನು ರಾತ್ರಿಯಿಡೀ ಅವಳನ್ನು ನೋಡಿಕೊಂಡಿದ್ದನಲ್ಲ, ಅದು ನೆನಪಾಯಿತು ಇಬ್ಬರಿಗೂ. ಹಿತಾ ಅದನ್ನು ಅವನಲ್ಲಿ ಹೇಳಿಕೊಂಡಳು ಕೂಡ. ನಿಮ್ಮ ಊರಿನಿಂದ ಯಾರನ್ನೂ ಕಳಿಸುವುದು ಬೇಡ ಎಂದು ತಂದೆಗೆ ಹೇಳಬೇಕಾಗಿತ್ತವನು. ಆದರೆ ಹಿತಾ ಪಕ್ಕದಲ್ಲಿದ್ದಾಗ ಅವನಿಗೆ ಬೇರೆ ಯಾವುದೂ ನೆನಪಾಗಲೇ ಇಲ್ಲ. ಮರುದಿನ ಬೆಳಗ್ಗೆ ಸುಮಾರು 8 ಗಂಟೆಗೆ ಅವನ ಮನೆಯ ಕರೆಗಂಟೆ ಸದ್ದಾಯಿತು. ಬಂದವರಾರೆಂದು ನೋಡಲು ಹಿತಾ ಬಾಗಿಲು ತೆರೆದಿದ್ದಳು. ಅಪರಿಚಿತ ಯುವತಿಯೊಬ್ಬಳು ನಿಂತಿರುವುದನ್ನು ಕಂಡು ಅವಳಿಗೆ ಆಶ್ಚರ್ಯವಾಗಿತ್ತು. ಅವಳು ಮಾತಾಡಿಸದೆ ಬಾಗಿಲು ಹಾಕಬೇಕೆಂದುಕೊಂಡಿದ್ದಾಗ ಆ ಯುವತಿ ಸೀದಾ ಮನೆ ಒಳಗೆ ನುಗ್ಗಿಬಿಟ್ಟಿದ್ದಳು. ಬಳಿಕ ಅವರ ಎದುರು ಮನೆಯತ್ತ ಕೈ ಬೀಸುವುದು ಕಾಣಿಸಿತು. ಅವಳು ಬೇರೆ ಯಾರೂ ಅಲ್ಲ, ಪ್ರೀತ್ಗೆ ಮೊದಲು ನಿಶ್ಚಯವಾಗಿದ್ದ ಹುಡುಗಿ ನೀತಾ. ಸಂಜೀವ್ ಅವರೇ ಅವಳನ್ನ ಇಲ್ಲಿಗೆ ಕಳಿಸಿದ್ದು ಎಂದ ಮೇಲೆ ಅವಳು ಧೈರ್ಯವಾಗಿ ಮನೆಯೊಳಗೆ ಬಂದುಬಿಟ್ಟಿದ್ದಳು. ಮಾವನೇ ಕಳಿಸಿದ ಮೇಲೆ ಸೊಸೆಗೆ ಮನೆಯೊಳಗೆ ಬರಲೇನಡ್ಡಿಯಿಲ್ಲವಲ್ಲ. ಹಿತಾ ಅವಳನ್ನು ತಡೆದಳು. ನೀವ್ಯಾರು ಅಂತ ಗೊತ್ತಿಲ್ಲ, ಸೀದಾ ಮನೆ ಒಳಗೆ ಬಂದಿದ್ದೀರಲ್ಲ, ದಯವಿಟ್ಟು ಹೊರಗೆ ಹೋಗಿ ವಿನಂತಿಸಿಕೊಂಡಳು ಅವಳಲ್ಲಿ. ನಾನು ಈ ಮನೆಗೆ ಸೇರಿದವಳು. ಈ ಮನೆಯಲ್ಲಿ ಇರಬೇಕಾಗಿರೋದು ನನ್ನ ಹಕ್ಕು. ಆದರೆ ನೀವ್ಯಾರು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನೀವು ಯಾಕೆ ಇಲ್ಲಿದ್ದೀರಿ? ಈ ಮನೆಯಿಂದ ಆಚೆ ಹೋಗ್ಬೇಕಿರೋದು ನೀವು. ಇರಿ, ನಿಮಗೆ ಯಾರು ಹೇಳ್ಬೇಕೋ ಅವರೇ ಹೇಳ್ತಾರೆ ಎಂದು ತನ್ನ ಸೆಲ್ ಫೋನ್ ತೆಗೆದು ಸಂಜೀವ್ ಅವರಿಗೆ ಕರೆ ಮಾಡಿದ್ದಳು ನೀತಾ. ಮಾವ, ಅದ್ಯಾರೋ ಬೇರೆ ಒಂದು ಹುಡುಗಿ ನಮ್ಮನೇಲಿ ಇದ್ದಾಳೆ. ನನ್ನತ್ರ ಮನೆಯಿಂದ ಹೊರಗೆ ಹೋಗೋಕೆ ಹೇಳ್ತಾಳೆ. ನೀವೇ ಮಾತಾಡಿ, ಕೊಡ್ತೀನಿ ಅವಳ್ಗೆ. ಸಂಜೀವ್ ಅವರು ಲೈನಲ್ಲಿ ಇದ್ದರು. ನೀತಾ ಹಿತಾಗೆ ತನ್ನ ಸೆಲ್ ಫೋನನ್ನು ಕೊಟ್ಟಳು. ಹಲೋ, ನೀನ್ಯಾರಮ್ಮ? ನಮ್ಮ ಮನೆಯಲ್ಲಿ ಯಾಕಿದ್ದೀಯಾ? ಕೇಳಿದರು ಸಂಜೀವ್. ಹಿತಾಗೆ ಸಂಕೋಚದಿಂದ ಮೈಯೆಲ್ಲ ಹಿಡಿಯಾಗಿತ್ತು. ನಾನು ಹಿತಾ ಸರ್ ಹೇಳಿದಳು ವಿನಯದಿಂದ. ನೀನ್ಯಾಕಮ್ಮ ಮತ್ತೆ ಬಂದಿದ್ದೀಯಾ? ಮನೆಯಿಂದ ಹೊರಗ್ಹೋಗು ಅಂತ ಆವತ್ತು ಹೇಳಿದ್ನಲ್ಲ ನಿಂಗೆ. ಅವಳಿಗೀಗ ತುಂಬಾ ದುಃಖವಾಗಿತ್ತು. ಅವರಿಗೆ ಏನೆಂದು ಉತ್ತರಿಸುವುದು ಗೊತ್ತಾಗಲಿಲ್ಲ. ಅವಳು ಬರುವ ತನಕ ಪ್ರೀತ್ನ ನೋಡಿಕೊಳ್ಳಲು ಅಲ್ಲಿ ಯಾರೂ ಇರಲಿಲ್ಲ. ಈಗ ಏಕಾಏಕಿ ಬಂದು ತನ್ನನ್ನು ಗದರುತ್ತಿದ್ದಾಳೆ. ಈ ಸಂಬಂಧ ಮತ್ತೆ ಮುಂದುವರಿಸಲು ನೋಡುತ್ತಿದ್ದಾರೆ ಎಂದು ಪ್ರೀತ್ ಅಂದು ಹೋಟೆಲ್ನಲ್ಲಿ ಹೇಳಿದ್ದ. ತನಗೀ ಮದುವೆ ಇಷ್ಟವಿಲ್ಲ ಎಂಬ ವಿಚಾರವನ್ನು ಅವಳಲ್ಲಿ ಹೇಳಿರಲಿಲ್ಲ ಪ್ರೀತ್. ಅಷ್ಟರಲ್ಲಿ ನಿದ್ದೆ ಮಾಡುತ್ತಿದ್ದ ಪ್ರೀತ್ಗೆ ಎಚ್ಚರವಾಗಿತ್ತು. ಅವನು ರೂಮ್ನಲ್ಲಿ ಮಲಗಿಕೊಂಡಿದ್ದರೂ ಅವನಿಗೆ ಇವರ ಮಾತುಗಳು ಕೇಳಿಸುತ್ತಿತ್ತು. ಹಿಂದಿನ ದಿನ ರಾತ್ರಿ ಅವಳಿಗೆ ಸರಿ ನಿದ್ದೆ ಆಗಿರಲಿಲ್ಲ.
ರಾತ್ರಿಯಿಡೀ ಅವನನ್ನು ನೋಡಿಕೊಂಡಿದ್ದಳು. ಹಿತಾ, ಕಾಫಿ ಮಾಡಿಕೊಡು ಹೇಳಿದ ಪ್ರೀತ್. ಈಗವಳು ಸಂಜೀವ್ ಅವರಿಗೆ ಉತ್ತರಿಸಲಿಲ್ಲ. ಪ್ರೀತ್ನ ಕರೆಗೆ ಓಗೊಟ್ಟು ಅಡುಗೆ ಮನೆಯತ್ತ ಹೊರಟಳು ಹಿತಾ. ಹಿತಾ ಅಡಿಗೆ ಮನೆಗೆ ಹೋಗುತ್ತಿದ್ದಂತೆಯೇ ನೀತಾ ಕೂಡ ಅವಳನ್ನು ಹಿಂಬಾಲಿಸಿದಳು. ಅವರಿಗೆ ಕಾಫಿ ನಾನು ಮಾಡಿಕೊಡ್ತೀನಿ. ಮಾವ ನನ್ನ ಅವನ್ನ ನೋಡಿಕೊಳ್ಳೋಕೆ ಅಂತಾನೆ ಇಲ್ಲಿಗೆ ಕಳಿಸಿದ್ದು. ನಾನು ಈ ಮನೆ ಸೊಸೆ ಆಗುವವಳು. ಇಲ್ಲಿಂದ ಹೋಗು ಅಂತ ಹೇಳಿದ್ಮೇಲೂ ಇರ್ತೀಯಲ್ಲ, ಸ್ವಲ್ಪಾನೂ ನಾಚಿಕೆ ಇಲ್ವಾ ನಿನ್ಗೆ? ಹಿತಾ ಬದಲು ಉತ್ತರಿಸಲಿಲ್ಲ. ಅವಳ ಕಣ್ಣುಗಳು ತುಂಬಲಾರಂಭಿಸಿದವು. ಹಾಗಾದರೆ ಪ್ರೀತ್ಗೆ ಈ ವಿಷಯವೆಲ್ಲ ಗೊತ್ತಿದೆಯಾ? ಅವನಾಗ ಹಿತಾ ಎಂದು ಕರೆದದ್ದಾ ಅಥವಾ ನೀತಾ ಎಂದು ಕರೆದದ್ದಾ? ಯೋಚಿಸತೊಡಗಿದಳು ಹಿತಾ. ಈಗ ಮನೆಯಲ್ಲಿ ಇಬ್ಬರು ಯುವತಿಯರಿದ್ದಾರೆ. ಹಿತಾ ಮತ್ತು ನೀತಾ. ಇಬ್ಬರಲ್ಲಿ ಯಾರು ಆ ಮನೆಯ ಯಜಮಾನಿಯಾಗುತ್ತಾರೋ? ನೀತಾಳಿಗೆ ಸಂಜೀವ್ ಮತ್ತು ಅವರ ಕುಟುಂಬದ ಸಹಕಾರವಿದೆ. ಹಿರಿಯರ ಒಪ್ಪಿಗೆಯ ಮುದ್ರೆ ಇದೆ. ಅವಳ ಸಹಾಯಕ್ಕೆ ಪಕ್ಕದಲ್ಲಿ ಅವಳ ಕಸಿನ್ ಸಿಸ್ಟರ್ ಇದ್ದಾಳೆ. ಅಲ್ಲದೆ ಅವಳ ಎಜುಕೇಶನ್ ಕೂಡ ಕಂಪ್ಲೀಟ್ ಆಗಿದೆ. ಆದರೆ ಹಿತಾಗೆ ಯಾರ ಬೆಂಬಲವೂ ಇಲ್ಲ. ಹಾಗೇನಾದರೂ ಅವಳಿಗೆ ಬೆಂಬಲ ಸಿಗುವುದಿದ್ದರೆ ಅದು ಪ್ರೀತಿದು ಮಾತ್ರ. ನೀತಾಗೆ ಯಾವುದೇ ಕಾರಣಕ್ಕೂ ಆ ಮನೆಯಲ್ಲಿ ಹಿತಾ ಇರುವುದು ಸಹಿಸಲು ಸಾಧ್ಯವೇ ಆಗುತ್ತಿಲ್ಲ. ಅವಳನ್ನು ಹೇಗಾದರೂ ಮನೆಯಿಂದ ಹೊರಗೆ ಹಾಕಬೇಕು ಎಂದು ನೋಡುತ್ತಿದ್ದಾಳೆ. ಹಿತಾ ಅಲ್ಲೇ ಇರುತ್ತಾಳಾ ಅಥವಾ ಮನೆ ಬಿಟ್ಟು ಹೋಗುತ್ತಾಳಾ? ಮುಂದಿನ ಭಾಗದಲ್ಲಿ ನಿರೀಕ್ಷಿಸಿ. ಸಾಧ್ಯ ಆದರೆ ಇನ್ನೊಂದು ಸ್ಟೋರಿ ಹಾಕೋಣ ಅಂತಿದ್ದೀನಿ, ಇಚ್ಛಾ ಮತ್ತು ಆಯುಷ್ದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.